ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಕನ್ನಡ ಟ್ರಾವೆಲ್ ಬ್ಲಾಗರ್. ನಾನಿವತ್ತಿರೋದು ಯಶವಂತಪುರ ಜಂಕ್ಷನ್, ಅಂದರೆ ಬೆಂಗಳೂರಲ್ಲಿದ್ದೀನಿ. ಬೆಂಗಳೂರು ಟು ಮಂಗಳೂರಿಗೆ ಹೋಗೋಕೆ ಭಾಳಷ್ಟು ಟ್ರೈನ್ಗಳಿದ್ದಾವೆ. ಅದರಲ್ಲಿ ಇವತ್ತು ನಾನು ಹೋಗ್ತಾ ಇರೋದು ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ಸು 16575 ನಮ್ಮ ಟ್ರೈನ್ ನಂಬರ್ ಬಂದುಬಿಟ್ಟು. ನಾನು ಈಗಲೇ ಜಸ್ಟು ಟ್ರೈನ್ ಟಿಕೆಟ್ನ ಬುಕ್ ಮಾಡಿಕೊಂಡೆ. ಟ್ರೈನ್ ಟಿಕೆಟ್ ಯಾವಾಗಾದ್ರೂ ಬುಕ್ ಮಾಡ್ಕೋಬೋದು, ಒನ್ ಡೇ ಬಿಫೋರೇ ಮಾಡ್ಕೋಬೇಕು ಅನ್ನೋದೇನಿಲ್ಲ. ಇವಾಗೇ ಬಂದು ಜಸ್ಟ್ ಮಾಡ್ಕೊಂಡಿದ್ದೀನಿ. 165 ರುಪೀಸ್, ಬಟ್ ಬುಕ್ ಮಾಡೋದ್ರಿಂದ 160 ರುಪೀಸ್ ಆಗುತ್ತೆ. ಫೋನ್ಪೇ ಮಾಡೋದ್ರಿಂದ 5 ರೂಪಾಯಿ ನಮಗೆ ಉಳಿಯುತ್ತೆ. ಟ್ರೈನು ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ಸು ಪ್ಲಾಟ್ಫಾರ್ಮ್ ನಂಬರ್ 4ಲ್ಲಿದೆ, ಬಟ್ ಡಿಸ್ಪ್ಲೇ ಬೋರ್ಡಲ್ಲಿ ಹಾಕಿಲ್ಲ. ಅಲ್ಲಿ ಇದ್ದೀನಿ ಪ್ಲಾಟ್ಫಾರ್ಮ್ ನಂಬರ್ 4ಗೆ. ನಮ್ಮ ಟ್ರೈನ್ ಆಲ್ರೆಡಿ ಬಂದು ಆಲ್ಟ್ ಆಗಿದೆ, 7 ಗಂಟೆಗೆ ಬಿಡುತ್ತೆ. ಬಟ್ ನಾನು ಬಿಫೋರ್ ಟೈಮ್ಗೆ ಬಂದಿದ್ದೀನಿ. ನಮ್ಮ ಟ್ರೈನ್ಗೆ 2 ವಿಸ್ಟಡಮ್ ಕೋಚ್ಗಳಿದ್ದಾವೆ. ಬನ್ನಿ ಒಳಗಡೆ ಯಾವ ರೀತಿ ಇದೆ ತೋರಿಸ್ತೀನಿ. ಕೋಚಲ್ಲಿ ಈ ಥರ ಇರುತ್ತೆ, ಸೀಟ್ ಕುತ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ನೋಡ್ತಿರ್ಬೋದು ಎಷ್ಟು ಕಂಫರ್ಟಬಲ್ ಆಗಿದೆ ಅಂತೇಳಿ ಚೇರ್ಸ್ ಎಲ್ಲ ಇದೆ. ವಿಸ್ಟಡಮ್ ಕೋಚ್ ನೋಡಿ, ಈ ಕಡೆನೂ ಒಂದಿದೆ, 2 ವಿಸ್ಟಡಮ್ ಕೋಚ್ ಇದೆ. ಇದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಹಿಂಗೆ ನಾವು ಹೋಗಿ ಹತ್ರ ನಿಂತ್ಕೊಂಡ್ರೆ ಇಲ್ಲಿ ನೋಡ್ತಿರ್ಬೋದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಇಲ್ಲೆಲ್ಲ ಲಗೇಜ್ಗಳು ಇಡೋಕ್ಕೆ, ಇಲ್ಲೆಲ್ಲ ಒಳಗಡೆ ತುಂಬ ಚೆನ್ನಾಗಿದೆ. ಕ್ಲೀನ್ಲಿ ಮೇಂಟೆನೆನ್ಸ್ ಇದೆ ವಿಸ್ಟಡಮ್ ಕೋಚು. ಕೋಚಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಈ ಥರ ಇಲ್ಲಿ ಹಿಡ್ಕೊಂಡು ಇಲ್ಲೆಲ್ಲ ನೋಡ್ಕೋಬೋದು. ವಿಂಡೋದಲ್ಲಿ ಈ ಕಡೆ ಕಾಣಿಸುತ್ತೆ, ಈ ಕಡೆ ಕಾಣಿಸುತ್ತೆ, ಈ ಕಡೆನೂ ಕಾಣಿಸುತ್ತೆ ನೋಡಿ. ಟ್ರೈನಲ್ಲಿ AC chair car ಕೂಡ ಇರುತ್ತೆ ನೋಡಿ ಒಳಗಡೆ ಈ ಥರ. ನಾನು ನನ್ನ ಕೋಚ್ ಹತ್ರ ಹೋಗ್ತಾ ಇದ್ದೀನಿ, ನಾನು ಬುಕ್ ಮಾಡ್ಕೊಂಡಿರೋದು ಕೋಚ್ ಹತ್ರ. ಬನ್ನಿ ಹೋಗೋಣ, ಅಲ್ಲಿ ಯಾವ ಥರ ಮೇಂಟೆನೆನ್ಸ್ ಇದೆ, ಕ್ಲೀನ್ಲಿ ಮೇಂಟೆನೆನ್ಸ್ ನಮ್ಮ ಟ್ರೈನ್ ಅಂತೇಳಿ ತೋರಿಸ್ತೀನಿ. ರೈಲ್ವೆ ಸ್ಟೇಷನಿಂದ ಮೆಟ್ರೋ ಸ್ಟೇಷನ್ ತುಂಬ ಹತ್ರನೇ ಇದೆ ನೋಡಿ. ಅಲ್ಲಿ ಕಾಣೋದೇ ಮೆಟ್ರೋ ಸ್ಟೇಷನ್ ಯಶವಂತಪುರ್. ಇವತ್ತು ನಮ್ಮ ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ಗೆ ಲೀಡಲ್ಲಿರೋದು KGM WDP FD ಅಂತೇಳಿ ನೋಡಿ. ಏನಾದರೂ ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೋಬೇಕಂದ್ರೆ IRCT app ಅಥವಾ ರೈಲ್ ಒನ್ ಆ್ಯಪಲ್ಲಿ ಹೋಗಿ ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೋಬೋದು. ಇಲ್ಲಿ ಅವೈಲೇಬಲ್ ಅಂತ ಕಾಣಿಸ್ತಿದೆ, ಆಗಿದ್ರೆ ಮಾತ್ರ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬುಕ್ ಮಾಡ್ಕೊಳಕ್ ಆಗಲ್ಲ. ನಾನು ಅವೈಲೇಬಲ್ ಇತ್ತು, ಅದಕ್ಕೋಸ್ಕರ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ನಮ್ಮ ಕೋಚ್ ಯಾವ ಥರ ಇದೆ ಅಂತೇಳಿ. ಬಾಯ್ ಬಾಯ್ ಯಶವಂತಪುರ್. ನೋಡಿ 7 ಗಂಟೆ 3 ನಿಮಿಷ ಆಗಿದೆ. ಆನ್ the ಟೈಮ್ಗೆ ಬಿಡ್ತಾ ಇದೆ. 3 ಮಿನಿಟ್ಸ್ ಬಟ್ ಲೇಟ್ ಆಗಿದೆ ಅಷ್ಟೇ. ಯಶವಂತಪುರಿಂದ ನಾವು ಹೊರಡ್ತಾ ಇದ್ದೀವಿ. ನಮ್ಮ ಟ್ರೈನ್ಗೆ ಬ್ರೇಕ್ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ, ಅದಕ್ಕೆ ಈಗ ಸ್ಟಾರ್ಟ್ ಆಗಿ ಮತ್ತೆ ಸ್ಟಾಪ್ ಆಗಿದೆ. ಚೆಕ್ ಮಾಡಿದ ಮೇಲೆ ನಾವು ಹೊರಡ್ತಾ ಇದೀವಿ ಯಶವಂತಪುರ ಜಂಕ್ಷನ್ ಇಂದ. ಲಕ್ಸುರಿ ಟ್ರೈನ್ 2 ಬೋಗಿ ಕೋಚ್ಗಳಿದಾವೆ. ಗೋಲ್ಡನ್ ಚಾರಿಯೇಟ್ ನೋಡಿ.
ನಮ್ಮ ಟ್ರೈನ್ದು ಕೋಚ್ ನೋಡೋದಾದರೆ ಎರಡು ವಿಸ್ಟಡಮ್ ಎರಡು ಕೋಚ್ ಇದ್ದಾವೆ, ಒಂದು ಥರ್ಡ್ AC, ಒಂದು ಸ್ಲೀಪರು, ಹಾಗೆ ನಾಲ್ಕು ಜನರಲ್ ಇದ್ದಾವೆ. ಒಂದು AC car, ಒಂದು AC chair car ಇದೆ ನೋಡಿ. ಹಂಗೆ ಹಿಂದೆ SLRD ಒಂದು. ಟೋಟಲ್ ಆಗಿ 14 ಕೋಚ್ಗಳಿದ್ದಾವೆ. ಕೋಚ್ನ ಮೇಂಟೆನೆನ್ಸ್ ಮಾಡೋದು ನೋಡಿ ಇಲ್ಲೆಲ್ಲ ಮೇಂಟೆನೆನ್ಸ್ ಸೆಂಟರ್. ವಿಸ್ಟಡಮ್ ಕೋಚ್ ನಮ್ಮ ಟ್ರೈನ್ಗೂ ಇದೆ. ಎರಡು ಬೋಗಿಗಳಿದ್ದಾವೆ, ಎರಡು ಕೋಚ್ಗಳು. ಇದು Shivamogga town intercity coach. Yeshwanthpur to Shivamogga town intercity. ಆ ಕಡೆ ಕಿಟಕಿಯಲ್ಲಿ ಕಾಣಿಸ್ತಿರೋದು ಸಂಪರ್ಕ್ ಕ್ರಾಂತಿ ಟ್ರೈನ್ ನೋಡಿ. 3 ಅವರ್ಸ್ ಲೇಟಾಗಿ ಬಂದಿದೆ ಇವತ್ತು. ಈ ಕಡೆ ಸೀಟ್ ಸಿಕ್ಕಿರೋದಕ್ಕೋಸ್ಕರ ಆ ಕಡೆ ಇರೋದನ್ನ ತೋರ್ಸಕ್ಕಾಗ್ಲಿಲ್ಲ, ಅದಕ್ಕೆ ಬ್ಯಾಕ್ ಕ್ಯಾಮ್ರಾ ಇಟ್ಟು ಸಂಪರ್ಕ್ ಕ್ರಾಂತಿ ಟ್ರೈನ್ನ ತೋರಿಸಿದೀನಿ. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಸಬರ್ಬನ್ ರೈಲ್ಗೋಸ್ಕರ ಮಾಡ್ತಾ ಇದ್ದಾರೆ ನೋಡಿ ಇಲ್ಲೆಲ್ಲ. ನಾವು ಫಸ್ಟ್ ಸ್ಟಾಪ್ಗೆ ರೀಚ್ ಆಗೇ ಬಿಟ್ವಿ ಯಶವಂತಪುರಿಂದ. ಟ್ರೈನಲ್ಲಿ ಏನೇನು ಫೆಸಿಲಿಟೀಸ್ ಇದೆ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ವಾಟರ್ ಬಾಟಲ್ ಇಡಕ್ಕಿದೆ, ಮತ್ತೆ ಈ ಥರ ಬೆಂಡ್ ಮಾಡ್ಕೋಬೋದು ಚೇರ್ನ. ಇಲ್ಲಿ ಕಾಲ್ ಇಡಕ್ಕಿದೆ. ಇದು ಈ ಥರ ಲಾಕ್ ಓಪನ್ ಮಾಡಿದರೆ ಈ ಥರ ಬೆಂಡ್ ಮಾಡಿಕೊಂಡು ಇಲ್ಲೇನಾದರೂ ಇಟ್ಕೋಬೋದು. ಲ್ಯಾಪ್ಟಾಪ್ ಅಥವಾ ಊಟ ಮಾಡೋರಿದ್ರೆ ಊಟ ಇಟ್ಕೊಂಡು ಮಾಡ್ಬೋದು. ಯಶವಂತಪುರಿಂದ ನಾವು ಫಸ್ಟ್ ಜಂಕ್ಷನ್ಗೆ ಬಂದೇ ಬಿಟ್ವಿ, ಚಿಕ್ಕಬಾಣಾವರ. ನಾವು ಆನ್ the time 7:10ಕ್ಕೆ ಬರಬೇಕಿತ್ತು, ಬಟ್ ನಮ್ಮ ಟ್ರೈನ್ ಡಿಲೇ ಆಯಿತು. ಈಗ 7:21 ಆಗಿದೆ. ಇದೇ ನಮ್ಮ ಅಫಿಷಿಯಲ್ ಫಸ್ಟು ಸ್ಟಾಪ್ ಆಗಿದೆ ನೋಡಿ. ಇಲ್ಲಿಂದ ಕೂಡ ಈ ಟ್ರೈನ್ಗೆ ಫುಲ್ ಫ್ಯಾನ್ಸ್ ಇದ್ದಾರೆ. ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ಸು.
ಚಿಕ್ಕಬಾಣಾವರ ಜಂಕ್ಷನಲ್ಲಿ ಜಸ್ಟ್ 1 ಮಿನಿಟ್ ಮಾತ್ರ ಸ್ಟಾಪ್ ಇರುತ್ತೆ. ಇನ್ನೇನು ಚಿಕ್ಕಬಾಣಾವರ ಜಂಕ್ಷನಿಂದ ನಮ್ಮ ಟ್ರೈನ್ ಡಿಪಾರ್ಚರ್ ಆಗ್ತಿದೆ. ಬಾಯ್ ಬಾಯ್ ಚಿಕ್ಕಬಾಣಾವರ. ಸ್ಟ್ರೇಟ್ ಹೋದ್ರೆ ಹುಬ್ಳಿಗೆ ಹೋಗೋ ಮೇನ್ ರೂಟ್ ನೋಡಿ, ಇದು ಹುಬ್ಳಿ ಮೇನ್ ಲೈನು. ನಮ್ಮ ಟ್ರೈನ್ ರೂಟ್ ಚೇಂಜ್ ಆಯ್ತು ನೋಡಿ. ಚಿಕ್ಕಬಾಣಾವರ ಜಂಕ್ಷನ್ ಇಂದ ನೆಲಮಂಗಲಕ್ಕೆ ಹೋಗುತ್ತೆ. ಈಗ ಗಾಳಿ ಫುಲ್ ಇದೆ, ಹೊರಗಡೆ ಕೈ ಇಡಕ್ಕಾಗ್ತಿಲ್ಲ, ಫುಲ್ ಚಳಿ. ನಮ್ಮ ಟ್ರೈನ್ ನ ರೂಟ್ ನೋಡೋದಾದ್ರೆ ಯಶವಂತಪುರ ಜಂಕ್ಷನ್ ಇಂದ ಚಿಕ್ಕಬಾಣಾವರ ಜಂಕ್ಷನ್ ನಿಂದ ನೆಲಮಂಗಲಕ್ಕೆ ರೂಟ್ ಚೇಂಜ್ ಆಗುತ್ತೆ. ಅಲ್ಲಿಂದ ಕುಣಿಗಲ್, ಯಡಿಯೂರು ಮತ್ತೆ ಶ್ರವಣಬೆಳಗೊಳ, ಹಾಸನ ಜಂಕ್ಷನ್ ಇಂದ ಹೋಗಿ ಸಕಲೇಶ್ಪುರಕ್ಕೆ ಹೋಗುತ್ತೆ. ಅಲ್ಲಿಂದ ಸುಬ್ರಹ್ಮಣ್ಯ ರೋಡ್ ಇಂದ ನಾವು ಮಂಗಳೂರು ಜಂಕ್ಷನ್ಗೆ ರೀಚ್ ಆಗ್ತೀವಿ. ಮಂಗಳೂರು ಜಂಕ್ಷನ್ಗೆ ಈವ್ನಿಂಗ್ 4:40ಗೆಲ್ಲ ರೀಚ್ ಆಗ್ತೀವಿ ನೋಡಿ. ನೆಲಮಂಗ್ಲಕ್ಕೆ ಬಂದು ನಾವು ರೀಚ್ ಆದ್ವಿ ನೋಡಿ. ಈಗ ಟೈಮ್ 7:40 ಆಗಿದೆ. ನಾವು 7:20ಕ್ಕೆ ಬರಬೇಕಿತ್ತು. ಇಲ್ಲಿ ಕೂಡ ಟೈಮ್ ಲೇಟ್ ಆಯಿತು. ನಮ್ಮ ಟ್ರೈನು 7:40 ಆಗಿದೆ, 20 ನಿಮಿಷ ಲೇಟಾಗಿ ಬಂದಿದೆ. ಇಲ್ಲಿ ಕೂಡ ಸೇಮ್ 1 ಮಿನಿಟ್ ಮಾತ್ರ ಸ್ಟಾಪ್ ಇರುತ್ತೆ ನೋಡಿ. ಪಕ್ಕದಲ್ಲಿ SMVT Kannur express ನೋಡಿ. ನಾನು ಈ ಕಡೆ ಸಿಟಿ ಕುಂತಿರೋದ್ರಿಂದ ಆ ಕಡೆ ತೋರ್ಸಕ್ ಆಗ್ತಿಲ್ಲ. ನಾವಿನ್ನೇನು ನೆಲಮಂಗಲದಿಂದ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಬರೋದೇ ಕುಣಿಗಲ್ ನೋಡಿ. ನೆಲಮಂಗಲ ಆಗಿದ ತಕ್ಷಣ next stop Kunigal. Bye bye Nelamangala. 45 kilometre ಇದೆ ನೆಲಮಂಗಲದಿಂದ ಕುಣಿಗಲ್ಗೆ. IRCT ಅಥಾರಿಟಿಯಲ್ಲಿ ಕೂಡ ಫುಡ್ಡು, ವಾಟರ್ ಎಲ್ಲ ಅವೈಲೇಬಲ್ ಇದೆ ನೋಡಿ ಈ ಟ್ರೈನಲ್ಲಿ. ಅಬ್ಬಬ್ಬಾ, ಬಿಸಿಲು ತುಂಬ ಚೆನ್ನಾಗಿದೆ. ಇರೋ ಬರೋ ಚಳಿ ಎಲ್ಲ ಹೋಯ್ತು. ಅದಕ್ಕೋಸ್ಕರನೇ ಈ ಒಂದು ಏರ್ಬಡ್ಸ್ನ ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ವಾಯ್ಸು ಕ್ಲಾರಿಟಿಯಾಗಿ ಕೇಳಿಸಲ್ಲ ಅಂತೇಳಿ ಇದನ್ನ ಇಟ್ಕೊಂಡು ನೋಡೋಣ ಒಂದ್ಸಾರಿ ವಾಯ್ಸ್ ಯಾವ ಥರ ಕೇಳಿಸುತ್ತಂತ. ಬನ್ನಿ ಅನ್ಬಾಕ್ಸ್ ಮಾಡೋಣ ನೋಡಿ. ಇನ್ನೂ ಓಪನ್ ಮಾಡಿಲ್ಲ ನೋಡಿ. ಈಗ ಯಾವ ಥರ ವಾಯ್ಸ್ ಕೇಳಿಸ್ತಾ ಇದೆ. ಬಿಫೋರ್ ಇದನ್ನ ಇಟ್ಕೊಳ್ಳೋಕ್ಕೂ ಮುಂಚೆ ಯಾವ ಥರ ವಾಯ್ಸ್ ಇತ್ತು, ಈಗ ಇದನ್ನ ಇಟ್ಕೊಂಡು ವಾಯ್ಸ್ ಕೊಡ್ತಾ ಇದ್ದೀನಿ ಏರ್ಬಡ್ಸ್ನ. ಇದು ಯಾವ ಥರ ವಾಯ್ಸ್ ಬರ್ತಾ ಇದೆ ಕಾಮೆಂಟ್ ಮಾಡಿ ನೋಡೋಣ. ಫಸ್ಟ್ ಆಫ್ ಆಲ್ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ thank you so much. ನಾನು ಹೊಸದಾಗಿ ವಿಡಿಯೋ ಮಾಡ್ತಾ ಇದ್ದೆ. ನಾನೇನಾದರೂ ತಪ್ಪು ಮಾಡಿದರೆ ನೀವು ಅದನ್ನು ಕಾಮೆಂಟಲ್ಲಿ ತಿಳಿಸಿ, ನಾನು ಅದನ್ನ ತಿದ್ಕೋತೀನಿ. ಇನ್ನೂ ಹೆಚ್ಚಿನದಾಗಿ ಇನ್ಫಾರ್ಮೇಷನ್ ಕೊಡೋಕ್ಕೆ, ಬೆಟರ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮಾಡೋಕ್ಕೆ ಸಾಧ್ಯ. ಯಾಕಂದರೆ ಸೋಲೋ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಒಂದು ಹುಡುಗಿ ಸೋಲೋ ಟ್ರಾವೆಲ್ ಮಾಡಿ ವಿಡಿಯೋ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾಳೆ ಅಂದರೆ ಅದು ಸುಲಭವಾದ ವಿಷಯ ಅಲ್ಲ. ಯಾಕಂದರೆ ಹೋದ ಕಡೆ ಎಲ್ಲ ಎಲ್ಲರೂ ನೋಡ್ತಾ ಇರ್ತಾರೆ, ಬಾಯ್ಸ್ ಇರ್ತಾರೆ, ಒಂಥರ ಕಂಫರ್ಟಬಲ್ ಫೀಲ್ ಇರಲ್ಲ. ಆದರೂ ಕೂಡ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಒಂದು ಕನ್ನಡ ಟ್ರಾವೆಲ್ ಬ್ಲಾಗರ್ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇನ್ನೂ ಇನ್ನೂ ಬೆಟರ್ ವೀಡಿಯೋ ಮಾಡ್ತೀನಿ, ಇನ್ನೂ ಬೆಳೆಯೋಕ್ಕೆ ಸಾಧ್ಯನೇ ಆಗುತ್ತೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ಗೆ ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ ಅಂತ ಯಾಕೆ ಹೆಸರು ಬಂತು ಗೊತ್ತಾ? ಇದು ಫಸ್ಟ್ ಏಪ್ರಿಲ್ 9, 2017ರಲ್ಲಿ ಇದನ್ನು ಲಾಂಚ್ ಮಾಡ್ತಾರೆ. ಯಾರಂದರೆ ಆಗಿನ ರೈಲ್ವೆ ಸಚಿವರಾಗಿರುವಂತಹ ಸುರೇಶ್ ಪ್ರಭು ಅವರು. ಇದು ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ ಅಂತ ಬಂದಿರೋದಕ್ಕೆ ಹೆಸರು ವಿಶೇಷತೆ ಏನಂದರೆ, ಇದು ಶ್ರವಣಬೆಳಗೊಳ ಮೇಲೆ ಹೋಗೋದ್ರಿಂದ ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ ಅಂತ ಇದಕ್ಕೆ ಹೆಸರು ಬಂತು ನೋಡಿ. ಈ ಇಷ್ಟು ನಿಮಗೆ ಇದಕ್ಕೂ ಮುಂಚೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇನ್ನೇನಾದರೂ ಈ ಟ್ರೈನ್ ಬಗ್ಗೆ ವಿಶೇಷತೆ ಗೊತ್ತಿದ್ರೂ ಕೂಡ ಕಾಮೆಂಟ್ ಮಾಡಿ ನೋಡೋಣ. ಯಾರ್ದು ಎಷ್ಟು ಮಾಹಿತಿ ಗೊತ್ತಿದೆ ಅಂತ ನಾನು ಕೂಡ ತಿಳ್ಕೊತೀನಿ. ಟಿಕೆಟ್ ಚೆಕ್ ಮಾಡಕ್ಕೆ ಬಂದಿದ್ರು, ನಾನು ಟಿಕೆಟ್ ತೋರಿಸ್ದೆ, ಬುಕ್ ಮಾಡ್ಕೊಂಡಿದ್ದೆ ನೋಡಿ. ನಮ್ಮ ಟ್ರೈನ್ ನೋಡಿ ಎಷ್ಟು ಹೈಟ್ ಮೇಲೆ ಹೋಗ್ತಾ ಇದೆ. ಕೆಳಗಡೆ ನೋಡಿ ಯಾವ ಥರ ಕಾಣಿಸ್ತಿದೆ ನೇಚರ್ ಎಲ್ಲ. ನಮ್ಮ ಟ್ರೈನ್ ತುಂಬ ಹೈಟ್ ಮೇಲೆ ಮಾಡಿದ್ದಾರೆ.
ನೆಲಮಂಗಲ.
ನಾವೀಗ ಟನಲ್ ಒಳಗಡೆ ಬಂದಿದ್ದೀವಿ ನೋಡಿ. ಸಖತ್ತಾಗೈತೆ ಟನಲು, ಫುಲ್ ದೊಡ್ಡದಾಗೈತೆ. ಯಪ್ಪ, ಟನಲ್ ಒಳಗಡೆ ಕೂಡ ಎಷ್ಟು ಗಾಳಿ. ಅಯ್ಯೋ, ನಾನೇನೋ ಮಾಡೋಕೆ ಹೋಗಿ ಒಂದು ಮಿಸ್ ಮಾಡಿಬಿಟ್ಟೆ. ಲೇಕ್ ಇದು ಚೆನ್ನಾಗಿತ್ತು, ಮಿಸ್ ಆಗ್ಬಿಡ್ತು. ಅಯ್ಯೋ, ಇನ್ನೊಂದು ಸರಿ ಬಂದಾಗ ತೋರಿಸ್ತೀನಿ ಬಿಡಿ, ಏನು ಅನ್ಕೋಬೇಡಿ.
ಬಂದೇ ಬಿಡ್ತು ನೋಡಿ ನಮ್ಮ ಕುಣಿಗಲ್ ಸ್ಟಾಪ್. ನೇಚರ್ ಮಾತ್ರ ಈ ಕಡೆ ಬಂದೇ ಬಿಡ್ತು ನೋಡಿ ನಮ್ಮ ಕುಣಿಗಲ್ ಸ್ಟಾಪು. ಕುಣಿಗಲ್ ಅಂದಿದ ತಕ್ಷಣವೇ ನನಗೆ ಒಂದು ಕನ್ನಡ ಓಲ್ಡ್ ಸಾಂಗ್ ನೆನಪಾಗುತ್ತೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದು ವೈಭೋಗ ಮೂಡಿ ಬರ್ತಾನೆ ಚಂದಿರಾಮ ಅನ್ನೋದು. ನಿಮಗೂ ಕೂಡ ಹಾಗೆ ಅನಿಸಿದರೆ ಕಾಮೆಂಟ್ ಮಾಡಿ ನೋಡೋಣ. ಕುಣಿಗಲ್ ನೋಡಿ, ಇದು ಈ ಹೆಸರು ಕೇಳಿದ ತಕ್ಷಣ ಆ ಸಾಂಗ್ ನೆನಪಾಗುತ್ತೆ ನನಗೆ. ಇಲ್ಲಿಗೆ ನಾವು 8:24ಕ್ಕೆ ಬಂದು ರೀಚ್ ಆಗಿದ್ದೀವಿ ಕುಣಿಗಲ್ಗೆ. ಬರಬೇಕಾಗಿರೋ ಟೈಮ್ 7:55ಕ್ಕೆ, ಬಟ್ ಟೈಮ್ ಲೇಟ್ ಆಯಿತು. ಕುಣಿಗಲಿಂದ ನಮ್ಮ ಟ್ರೈನ್ ಈಗ ಡಿಪಾರ್ಚರ್ ಆಗ್ತಾ ಇದೆ. ಜಸ್ಟ್ ಇಲ್ಲಿ 1 ಮಿನಿಟ್ ಮಾತ್ರ ಸ್ಟಾಪ್ ಇರುತ್ತೆ ನೋಡಿ. ಆ ಕಡೆ ಎಲ್ಲ ವೇಸ್ಟ್ ಕೋಚ್ ಅನಿಸುತ್ತೆ, ಸ್ಟಾಪ್ ಮಾಡಿದ್ದಾರೆ. ಬಿಟ್ವಿ ನಾವು ಯಡಿಯೂರಿಗೆ ನೋಡಿ. ಯಡಿಯೂರಲ್ಲಿ ಏನು ಫೇಮಸ್ ಅಂತ ಕಾಮೆಂಟ್ ಮಾಡಿ ನೋಡೋಣ. ನಾವು ಯಡಿಯೂರಿಗೆ 8:14ಕ್ಕೆ ಬರಬೇಕಿತ್ತು, ಬಟ್ ನಮ್ಮ ಟ್ರೈನ್ ಡಿಲೇ ಆಗಿ ಬಂದಿದೆ. ಈಗ 8:41 ಆಗಿದೆ ಟೈಮು. ಯಡಿಯೂರಲ್ಲಿ ಇಲ್ಲಿ ಯಾವುದೋ ನಮ್ಮ ಪಕ್ಕದಲ್ಲಿ ಸ್ಪೆಷಲ್ ಟ್ರೈನ್ ಇದೆ, ಅದಕ್ಕೆ ಬೋರ್ಡ್ ಇಲ್ಲ ಹೇಳೋಣ ಅಂದರೆ. ಆ ಕಡೆ ಹಾಸನ ಇಂಟರ್ಸಿಟಿ ಟ್ರೈನ್ ಹೋಗ್ತಾ ಇದೆ ನೋಡಿ. ನನಗೆ ಹೊಟ್ಟೆ ಹಶು ಆಗ್ತಿತ್ತು, 20 ರೂಪಾಯಿ ನನ್ನ ಕಡೆ ಚೇಂಜ್ ಇದೆ. ಸೊ ಅದಕ್ಕೆ ಮದ್ದೂರು ವಡೆ ಬಂದಿದೆ, ತಗೊಳ್ಳೋಣ ಅಂತ ವೇಟ್ ಮಾಡ್ತಿದ್ದೀನಿ. ವಡೆ ನೋಡಿ 20 ರೂಪಾಯಿ ಅಂತೆ. ಫ್ರೆಂಡ್ಸ್, ಮದ್ದೂರು ವಡೆ ತಿನ್ನೋಣ. ಬೆಳಗ್ಗೆ ಬೆಳಗ್ಗೆ 8:41 ಆಗಿದೆ, ಹೊಟ್ಟೆ ಹಶು ಆಗ್ತಿದೆ, ಏನು ಮಾಡೋಣ, ದುಡ್ಡಿಲ್ಲ. 20 ರೂಪಾಯಿ ಇತ್ತು, ಸೊ ಮದ್ದೂರು ವಡೆ 20 ರೂಪಾಯಿ ಸಿಕ್ತು, ಅದಕ್ಕೆ ತಗೊಂಡಿದ್ದೀನಿ. ವಡೆ ತಗಂತ ನಾನು ಯಡಿಯೂರನ್ನ ಡಿಪಾರ್ಚರ್ ಆಗಿದ್ದೆ ಮರ್ತುಬಿಟ್ಟೆ ಹೇಳೋದು. ಯಡಿಯೂರಿಂದ ಹೊರಡ್ತಾ ಇದ್ದೀವಿ ನಾವು ಆಲ್ರೆಡಿ. ಬನ್ನಿ ಫ್ರೆಂಡ್ಸ್, ಮದ್ದೂರು ವಡೆ ತಿನ್ನೋಣ.
ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಬಂದರೆ ಮದ್ದೂರು ವಡೆನ ಟ್ರೈ ಮಾಡಿ.
ಈ ರೂಟಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಒಂಥರ ಚೆನ್ನಾಗಿದೆ. ಅಡಿಕೆ ತೋಟ, ತೆಂಗಿನ ಮರಗಳು, ಎಲ್ಲ ನೇಚರು ಹಚ್ಚ ಹಸ್ರಾಗಿ. ನಮ್ಮ ನೆಕ್ಸ್ಟ್ ಸ್ಟೇಷನ್ ಬಂದೇ ಬಿಡ್ತು, BG ನಗರ. ಒಂಥರ ಹೈಟಲ್ಲಿದೆ ನಮ್ಮ ರೈಲ್ವೆ ಸ್ಟೇಷನ್ ನೋಡಿ. ಈ ಥರ ಕೆಳಗಡೆ ಎಲ್ಲ ಬಸ್ಗಳು, ವೆಹಿಕಲ್ಸ್ಗಳು ತಿರುಗಾಡೋಕ್ಕೆ ಅಂಡರ್ಗ್ರೌಂಡ್. BG ನಗರ ರೈಲ್ವೆ ಸ್ಟೇಷನ್ ನೋಡಿ ಇದು. 8:28ಕ್ಕೆ ಬರಬೇಕಿತ್ತು. ಇಲ್ಲಿ ಕೂಡ ನಮ್ಮ ಟ್ರೈನ್ ಡಿಲೇ ಆಯಿತು, ಟೈಮ್ ಲೇಟ್ ಆಯಿತು. 8:56 ಆಗಿದೆ ಈಗ. ಆನ್ the ಟೈಮ್ಗೆ ಬಂದು ರೀಚ್ ಆಗಿಲ್ಲ. ನಮ್ಮ BG ನಗರ ಸ್ಟೇಷನ್ 8:55 ಆಗಿದೆ ನೋಡಿ.
BG ನಗರದಲ್ಲಿ ಕೂಡ ಜಸ್ಟ್ 1 ಮಿನಿಟ್ ಮಾತ್ರ ಸ್ಟಾಪ್ ಇರುತ್ತೆ. ನಮ್ಮ ಟ್ರೈನ್ ಈಗ ಬಿಡ್ತಾ ಇದೆ ನೋಡಿ. BG ನಗರದಿಂದ ಡಿಪಾರ್ಚರ್ ಆಗ್ತಾ ಇದೆ. ಬಾಯ್ ಬಾಯ್ BG ನಗರ.
ಯಶವಂತಪುರ ಜಂಕ್ಷನಿಂದ ಮಂಗಳೂರು ಜಂಕ್ಷನ್ಗೆ ಮಾರ್ನಿಂಗ್ ಟೈಮ್ ಹೋಗೋರಿಗೆ ಬೆಳಿಗ್ಗೆ 7 ಗಂಟೆಗೇ ಯಶವಂತಪುರ ಜಂಕ್ಷನಿಂದ ಮಂಗಳೂರಿಗೆ ಹೋಗೋಕ್ಕೆ ಟ್ರೈನ್ಗಳು ಅವೈಲೇಬಲ್ ಇದೆ. ಡೈಲಿ ಟ್ರೈನ್ಗಳಿದ್ದಾವೆ, ಬಟ್ ಹೆಸ್ರು ಮಾತ್ರ ಚೇಂಜ್ ಚೇಂಜ್ ಆಗುತ್ತೆ. ಹೆಸ್ರುಗಳು ಯಾವಂದರೆ ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ ಅಂತೇಳಿ, ಇದು 16575 ಈ ನಂಬರ್ ಬಂದುಬಿಟ್ಟು. ಇದು ವೀಕ್ಲಿ 3 ಡೇಸ್ ಮಾತ್ರ ಈ ಹೆಸ್ರ ಮೇಲೆ ಮಂಗಳೂರಿಗೆ ಹೋಗುತ್ತೆ. ಅದು ಭಾನುವಾರ, ಮಂಗಳವಾರ ಮತ್ತು ಗುರುವಾರ. ಅದೇ ರೀತಿ ಕಾರವಾರ ಎಕ್ಸ್ಪ್ರೆಸ್ ಅಂತೇಳಿ, ಇದು ಕೂಡ ವೀಕ್ಲಿ 3 ಡೇಸ್ ಮಾತ್ರ ಇರುತ್ತೆ. ಇದು 1655 16515 ಅಂತೇಳಿ ಇದ್ರ ನಂಬರ್ ಬಂದುಬಿಟ್ಟು. ಇದು ವೀಕ್ಲಿ 3 ಡೇಸ್ ಇದು ಕೂಡ ಇರೋದು. ಯಾವ್ಯಾವ ವಾರ ಅಂತಂದರೆ ಇದು ಸೋಮವಾರ, ಬುಧವಾರ ಮತ್ತು ಗುರುವಾರ ಇರುತ್ತೆ. ಅದೇ ರೀತಿ ವೀಕ್ಲಿ 1 ಟೈಮ್ ಮಾತ್ರ ಮಂಗಳೂರಿಗೆ ಹೋಗೋ ಟ್ರೈನ್ ಯಾವುದು ಅಂದರೆ ಯಶವಂತಪುರಿಂದ ಮಂಗಳೂರು ಎಕ್ಸ್ಪ್ರೆಸ್ ಅಂತೇಳಿ. ಇದು ವೀಕ್ಲಿ 1 ಟೈಮ್ ಯಾವ ವಾರ ಅಂದರೆ ಶನಿವಾರ ಮಾತ್ರ ಇರುತ್ತೆ ಇದು ವೀಕಲ್ಲಿ. ಈ 3 ಟ್ರೈನು ದಿನಪೂರ್ತಿ ದಿನವಿಡೀ ಓಡಾಡುತ್ತೆ. ಅಂದರೆ ಡೈಲಿ ಡೈಲಿ ಟ್ರೈನ್ ಇರುತ್ತೆ ಮಂಗಳೂರಿಗೆ, ಬಟ್ ಹೆಸರು ಮಾತ್ರ ಚೇಂಜ್ ಆಗ್ತಾ ಇರುತ್ತೆ ಅಷ್ಟೇ. ನೀವೇನಾದರೂ ಬೆಂಗಳೂರಿಂದ ಮಂಗಳೂರಿಗೆ ಟ್ರಾವೆಲ್ ಮಾಡೋರಿದ್ದರೆ ಈ ಥರ ಟ್ರಾವೆಲ್ ಅಂದರೆ ಈ ಥರ ಟ್ರೈನ್ನ ಚೆಕ್ ಮಾಡ್ಕೊಳ್ಳಿ. ನೀವು ಯಾವ ವಾರ ಬರ್ತೀರಾ, ಯಾವ ಟ್ರೈನ್ ಅವೈಲೇಬಲ್ ಇದೆ ಮಂಗಳೂರಿಗೆ ಅಂತೇಳಿ ನೀವು ಒಂದು ಚೆಕ್ ಮಾಡ್ಕೊಳ್ಳಿ. ನಾವು ಬಂದು ರೀಚ್ ಆಗಿಬಿಟ್ವಿ ಶ್ರವಣಬೆಳಗೊಳ. ನಾನು ಚಿಕ್ಕವಳಿದ್ದಾಗ ಸ್ಕೂಲ್ ಲೈಫಲ್ಲಿ ಬಂದಿದ್ದೆ ಗೊಮ್ಮಟೇಶ್ವರನ ನೋಡೋಕ್ಕೆ ಶ್ರವಣಬೆಳಗೊಳಕ್ಕೆ. ಈಗ ಫಸ್ಟ್ ಟೈಮ್ ಈ ಟ್ರೈನ್ ಟ್ರಾವೆಲಲ್ಲಿ ಶ್ರವಣಬೆಳಗೊಳಕ್ಕೆ ಬರ್ತಾ ಇರೋದು. ಯಾರ್ಯಾರು ಶ್ರವಣಬೆಳಗೊಳದಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ, ನಿಮ್ಮದು ಯಾವ ಊರು ಅಂತಲೂ ಕಾಮೆಂಟ್ ಮಾಡಿ ನೋಡೋಣ. ಶ್ರವಣಬೆಳಗೊಳಕ್ಕೆ 8:58ಕ್ಕೆ ನಾವು ಬಂದು ರೀಚ್ ಆಗಬೇಕಿತ್ತು, ಬಟ್ ನಾವು ಬಂದಿರೋದು ಸ್ವಲ್ಪ ಲೇಟ್ ಆಯಿತು ಟೈಮು. ಈಗ 9:26 ಆಗಿದೆ ಟೈಮ್ ಬಂದುಬಿಟ್ಟು.
ಶ್ರವಣಬೆಳಗೊಳದಲ್ಲಿ ಏನು ಫೇಮಸ್ ಅಂತೇಳಿ ಕಾಮೆಂಟ್ ಮಾಡಿ ನೋಡೋಣ. ಶ್ರವಣಬೆಳಗೊಳದಿಂದ ನಮ್ಮ ಟ್ರೈನ್ ಡಿಪಾರ್ಚರ್ ಆಗ್ತಿದೆ. ಇಲ್ಲಿ ಕೇವಲ 1 ಮಿನಿಟ್ ಮಾತ್ರ ಸ್ಟಾಪ್ ಇರುತ್ತೆ ನೋಡಿ. ನೇಚರ್ ಕೂಡ ಸಖತ್ತಾಗಿದೆ ಶ್ರವಣಬೆಳಗೊಳದಲ್ಲಿ. ಎಲ್ಲ ಬರೀ ತೆಂಗಿನ ಗಿಡಗಳು, ಅಡಿಕೆ ತೋಟ. ಎಷ್ಟು ಹೈಟ್ ಮೇಲೆ ಮಾಡಿದಾರೆ ನೋಡಿ, ಕೆಳಗಡೆ ಕಾಣಿಸ್ತಾ ಇದೆ ಅದೆಲ್ಲ. ನಮ್ಮ ಟ್ರೈನ್ ಹೈಟ್ ಮೇಲೆ ಹೋಗ್ತಾ ಇದೆ. ವಾವ್, ನವಿಲ್ ಕಾಣ್ತಾ ಇದೆ. ಕಾಣಿಸ್ತಾ ಫ್ರೆಂಡ್ಸ್ ನಿಮಗೆ? ಅಲ್ಲಿ ಗಿಡದ ಮೇಲೆ ಕೂತಿದೆ ನೋಡಿ ನವಿಲು. ಓ ನವಿಲು ನವಿಲು ನವಿಲು. ಆಲ್ಮೋಸ್ಟ್ ಈ ಕಡೆ ಎಲ್ಲ ನವಿಲುಗಳು ಜಾಸ್ತಿ ಅನಿಸುತ್ತೆ, ಯಾಕಂದರೆ ಅಡಿಕೆ ತೋಟ, ತೆಂಗಿನ ಮರ ಎಲ್ಲ ಜಾಸ್ತಿ ನೇಚರ್ ತುಂಬಿಕೊಂಡಿದೆ ಅಲ್ವಾ, ಅದಕ್ಕೆ. ಇಲ್ಲಿ ಒಂದಿದೆ ನೋಡಿ ನವಿಲು ಗಿಡದ ಮೇಲೆ. ಜೂಮ್ ಹಾಕ್ತೀನಿ ರೀ. ಓ ಸೂಪರ್. ಚನ್ನರಾಯಪಟ್ಟಣ ನೋಡಿ, ಇದು ರೈಲ್ವೆ ಸ್ಟೇಷನ್. ನಾವು ಇಲ್ಲಿಗೆ ಬಂದು ರೀಚ್ ಆದ್ವಿ. ಬರೀ 10 ಕಿಲೋಮೀಟರ್ ಇರೋದಕ್ಕೆ ಬೇಗ ಬಂದ್ಬಿಟ್ವಿ. 9:37ಕ್ಕೆ ಬಂದು ರೀಚ್ ಆಗಿದ್ವಿ, ಬಟ್ ನಾವು ಲೇಟಾಗಿ ಬಂದಿದ್ದೀವಿ. ಆ್ಯಕ್ಚುಲಿ 9:08ಕ್ಕೆ ಬಂದು ರೀಚ್ ಆಗಬೇಕಿತ್ತು, ಟೈಮ್ ಡಿಲೇ ಆಗಿದೆ. ಅಲ್ಲಿ ನಿಂತಿರೋದು ಯಶವಂತಪುರ್ ಮಡ್ಗಾಂವ್ ಟ್ರೈನ್ ನೋಡಿ. ಇದು ಹಾಸನ್ ಮೇಲೆ ಹೋಗುತ್ತೆ, ಸ್ಪೆಷಲ್ ಟ್ರೈನು. ಜಸ್ಟ್ ಇಲ್ಲಿ 1 ಮಿನಿಟ್ ಮಾತ್ರ ಸ್ಟಾಪ್ ಇರುತ್ತೆ ಚನ್ನರಾಯಪಟ್ಟಣದಲ್ಲಿ. ನಾವೀಗ ಡಿಪಾರ್ಚರ್ ಆಗ್ತಿದೆ ನಮ್ಮ ಟ್ರೈನು. ಬಂದು ರೀಚ್ ಆಗಿದ್ದು ಹಾಸನ ಜಂಕ್ಷನ್ಗೆ. ನಮ್ಮ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ 1ಗೆ ಬಂದಿದೆ. ಈ ಕಡೆ WDP 4 ಇದೆ ನೋಡಿ.